ಸಾಮಾಜಿಕ ಜಾಲತಾಣದಲ್ಲಿ ಸೇನಾ ಮಹಾದಂಡನಾಯಕ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಪದ್ಮಭೂಷಣ ಜನರಲ್ ತಿಮ್ಮಯ್ಯ ಅವರ ವಿರುದ್ಧ ಅವಹೇಳನಕಾರಿ ಸಂದೇಶ ಪೋಸ್ಟ್ ಮಾಡಿದ್ದ ಆರೋಪದಿಂದ ವಕೀಲ ವಿದ್ಯಾಧರ್ ಗೌಡ ಅವರನ್ನು ಶುಕ್ರವಾರ ರಾತ್ರಿ ಬಂಧಿಸಲಾಗಿದೆ ಎಂದು ಎಸ್ಪಿ ಕೆ ರಾಮರಾಜನ್ ಸ್ಪಷ್ಟಪಡಿಸಿದ್ದಾರೆ. ಎಸ್ಪಿ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದ ಅವರು, ಪ್ರಕರಣದ ಆರೋಪಿ ವಕೀಲರಾಗಿರುವ ಕಾರಣ ಸುಪ್ರೀಂ ಕೋರ್ಟ್ ಆದೇಶದಂತೆ ಬಾರ್ ಕೌನ್ಸಿಲಿಗೆ ಮಾಹಿತಿ ನೀಡಿ ಶುಕ್ರವಾರ ರಾತ್ರಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಲಾಗಿದ್ದು, ನ್ಯಾಯಾಧೀಶರು ಜಾಮೀನು ನೀಡಿದ್ದಾರೆ ಎಂದು ಮಾಹಿತಿ ನೀಡಿದರು. ಸಪ್ತಸಾಗರದ ಆಚೆ ಎಂಬ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಕೆಆರ್ ವಿದ್ಯಾಧರ್ ಸಂದೇಶ ಹಾಕಿರುವುದು ಬಹಿರಂಗವಾಗಿದೆ. ತಮ್ಮ ಕಿರಿಯ ವಕೀಲೆಯ ಹೆಸರಿನಲ್ಲಿ ಸಿಮ್ ಪಡೆದಿದ್ದು, ಅದರ ಮೂಲಕ ಶ್ರೀವತ್ಸ ಭಟ್ ಎಂಬ ಹೆಸರಿನಲ್ಲಿ ಸಂದೇಶ ಕಳುಹಿಸಿದ್ದಾರೆ. ವಿಚಾರಣೆ ವೇಳೆ ಈ ವಿಚಾರವನ್ನು ಅವರು ಒಪ್ಪಿಕೊಂಡಿದ್ದಾರೆ ಎಂದು ಎಸ್ಪಿ ಕೆ ರಾಮರಾಜನ್ ಸ್ಪಷ್ಟಪಡಿಸಿದ್ದಾರೆ.
ಶ್ರೀವತ್ಸ ಭಟ್ ಎಂಬ ಹೆಸರಲ್ಲಿ ಒಬ್ಬರು ಸಪ್ತಸಾಗರ ಕಡಲು ಒಂದು ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್ ಮಾಡಿರೋದು ನಮಗೆ ಕಂಡು ಬಂದಿದೆ. ತಕ್ಷಣ ನಾವು ಸ್ವಯಂಪರವಾಗಿ ನಾವೇ ಕಂಪ್ಲೇಂಟ್ ಕೊಡೋದು ಬೇಡ, ವೇಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಸುಂಟಿಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಆ ಕೇಸನ್ನು ದಾಖಲು ಮಾಡಿದ್ದೀವಿ. ಕೇಸು ದಾಖಲು ಮಾಡಿ ತಕ್ಷಣ ವಿಚಾರಣೆ, ನಿನ್ನೆ ಮಧ್ಯಾಹ್ನದಿಂದ ವಿಚಾರಣೆಯನ್ನು ನಾವು ಶುರು ಮಾಡಿದ್ವಿ. ಅದರಲ್ಲಿ ಇರುವ ಫೋನ್ ನಂಬರ್ ಒಂದು ಸುಜಾತ ಎಂಬ ಒಂದು ಲಾಯರ್, ಜೂನಿಯರ್ ಲಾಯರ್ ಹೆಸರಲ್ಲಿ ಇತ್ತು. ಅವರ ಕಡೆ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಅವರು ಸಿಮ್ಮನ್ನು ತಗೊಂಡು ಇನ್ನೊಂದು ವಿದ್ಯಾಧರ್ ಎಂಬುವ ಸೀನಿಯರ್ ಲಾಯರ್, ಒಂದು 66 ವಯಸ್ಸಿರುವ ಲಾಯರ್ ಒಬ್ಬರು ಕೊಟ್ಟಿರುವುದಾಗಿ ನಮಗೆ ತಿಳಿಸಿದ್ದಾರೆ. ಕೊಟ್ಟ ನಂತರ ಅವರನ್ನು ಕರೆದು ವಿಚಾರಣೆ ಮಾಡಿದ್ವಿ. ಅವರು ಈ ಸಿಮ್ಮನ್ನು ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಡಿಸ್ಕಷನ್ ಮಾಡುವುದು ಇದಕ್ಕಾಗಿ ಉಪಯೋಗಿಸ್ಕೊಂಡಿರೋದು ಬಂದಿದೆ. ಈ ಗ್ರೂಪಲ್ಲಿ ನವೆಂಬರ್ 6ನೇ ತಾರೀಕು, ಸಪ್ತಸಾಗರ ಕಡಲು ಎಂಬ ಗ್ರೂಪಲ್ಲಿ ನವೆಂಬರ್ 6ನೇ ತಾರೀಕು ಇಂಥ ಒಂದು ಕೆಟ್ಟ ಪದಗಳನ್ನು ನಮ್ಮ ದೇಶದ ನಾಯಕರ ಬಗ್ಗೆ ಮಾತಾಡಿರೋದು ಅವರು ಮಾಡಿರೋದಾಗಿ ಒಪ್ಕೊಂಡಿದ್ದಾರೆ. ಮತ್ತು ತಕ್ಷಣ ನಿನ್ನೆ ರಾತ್ರಿನೇ ಅವರನ್ನು ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡಿ ನಾವು ಮ್ಯಾಜಿಸ್ಟ್ರೇಟ್ ಅವ್ರ ಕಡೆ ಕೂಡ ಪ್ರೊಡ್ಯೂಸ್ ಮಾಡಿದ್ವಿ ಸರ್. ಇವರು ವಕೀಲರಾಗಿರೋದ್ರಿಂದ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವ್ರ ಕಡೆನೂ ಮಾತಾಡಿ ಮತ್ತು ಅವರಿಗೆ ಕಮ್ಯುನಿಕೇಟ್ ಮಾಡಿ, ಯಾರು ಮಾಡ್ತಾರೆ ಅಂದರೆ ಕಾನೂನಲ್ಲಿ ಯಾರು ತಪ್ಪು ಮಾಡ್ತಾರೆ ಅಂದರೆ ತಪ್ಪು ತಪ್ಪನೇ. ಸೊ ಅವರ ವಿರುದ್ಧನೂ ನಾವು ಕೈ ಬಿಡೋಕ್ಕಾಗಲ್ಲ. ಇದು 7 ವರ್ಷ ಕೆಳಗಡೆ ಅಫೆನ್ಸ್ ಇರುವ ಸಂದರ್ಭಗಳಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಭಾಳಷ್ಟಿದೆ. ಪೊಲೀಸರು ಅರೆಸ್ಟ್ ಮಾಡಬೇಕಂದ್ರೆ ಕಾರಣ ಇರಬೇಕು. ಸೊ ಆದರೆ ಕೂಡ ನಾವು ಅರೆಸ್ಟ್ ಮಾಡಿ ಇಲ್ಲ, we are justified. ಇದು ಮುಂದಿನ ದಿವಸಗಳಲ್ಲಿ ಎರಡು ಸಮುದಾಯಗಳ ನಡುವೆ ಸಮಸ್ಯೆ ಬರೋದಕ್ಕೆ ಮತ್ತು ಒಂದು ಸಮುದಾಯದ ಬಗ್ಗೆ ಮತ್ತು ಒಂದು ಸಮುದಾಯದ ಲೀಡರ್, ಅವರು ನಮ್ಮ ಸಮುದಾಯ ಲೀಡರ್ ಮಾತ್ರ ಇಲ್ಲ, ಇಡೀ ದೇಶದ ನಾಯಕರು, not only ದೇಶದ ನಾಯಕರು, ಇಡೀ ಪ್ರಪಂಚದಲ್ಲಿ ಫೀಲ್ಡ್ ಮಾರ್ಷಲ್ ಅಂದ್ರೆ ಕೊಡುವ ಒಂದು ಗೌರವ, ಇಲ್ಲ ಒಂದು ದೇಶ, ಎಷ್ಟೋ ಒಂದು ದೊಡ್ಡ ದೇಶದಲ್ಲಿ ಜನರಲ್ ಆಗಿ ಆಗುವ ಗೌರವ, ಇವರೆಲ್ಲ ಬಿಯಾಂಡ್ the criticism. ಇವರು ಯಾವುದೋ ಪೊಲಿಟಿಕಲ್ ಪರ್ಸನಾಲಿಟೀಸ್ ಅಲ್ಲ. ಇಂಥ ಒಂದು ನಾಯಕರನ್ನ ಇಂಥ ಶಬ್ದಗಳನ್ನು ಯೂಸ್ ಮಾಡಿರೋದ್ರಲ್ಲಿ ನಾವು ಕೂಡ ಕಠಿಣವಾಗಿ ಕ್ರಮ ಕೈಗೊಳ್ತೀವಿ ಅಂದ್ರೆ ಜಸ್ಟಿಫೈ ಮಾಡಿ ಮ್ಯಾಜಿಸ್ಟ್ರೇಟ್ ಅವ್ರ ಕಡೆ ಕೂಡ ಪ್ರೊಡ್ಯೂಸ್ ಮಾಡ್ತೀವಿ.
ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ವಿಚಾರದ ಬಗ್ಗೆ ಮುಕ್ತವಾಗಿ ಚರ್ಚಿಸಲು, ಮಾತನಾಡಲು ಎಲ್ಲರಿಗೂ ಸ್ವಾತಂತ್ರ್ಯವಿದೆ. ಆದರೆ ಜೀವಂತವಾಗಿರುವ ಅಥವಾ ಮರಣ ಹೊಂದಿರುವ ಯಾವುದೇ ವ್ಯಕ್ತಿಯ ವಿರುದ್ಧ ಆಕ್ಷೇಪಾರ್ಹ ಬರವಣಿಗೆ, ಸಂದೇಶಗಳನ್ನು ಕಳಿಸುವುದು ಅಪರಾಧವಾಗಿದ್ದು, ಇಂತಹ ಪ್ರಕರಣಗಳು ಕಂಡುಬಂದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಸ್ಪಿ ಕೆ ರಾಮರಾಜನ್ ಎಚ್ಚರಿಸಿದರು.
ಸೊ ನಾವು ಸಾರ್ವಜನಿಕರಿಗೆ ಮತ್ತು ಎಲ್ಲರಿಗೂ ಹೇಳಿಕೊಳ್ಳುವುದೇನೆಂದರೆ, ಸೋಷಿಯಲ್ ಮೀಡಿಯಾಗಳಲ್ಲಿ, ವಾಟ್ಸಪ್ ಗ್ರೂಪಲ್ಲಿ, ಇಲ್ಲ ಯಾವುದೇ ಗ್ರೂಪಲ್ಲಿ ಇರಲಿ, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ, see, you have the right to freedom. Political criticism ನೀವು ಯಾವುದು ಪಕ್ಷ ಬೇಕಾದ್ರೂ ಮಾಡ್ಕೊಳ್ಳಿ, ನಮಗೆ ಅದ್ರ ಬಗ್ಗೆ ಅಭ್ಯಂತರ ಇಲ್ಲ. ಯಾವ್ದು ಬಗ್ಗೆ ಕರಪ್ಷನ್ ಇದೆ ಅಂತ ಮಾತಾಡಿ, ಇಲ್ಲ ಈ ಕೆಲಸ ಮಾಡಿಲ್ಲ, ಆ ಕೆಲಸ, ಅದೆಲ್ಲ ನಮ್ಮ ಅಭ್ಯಂತರ ಇಲ್ಲ. ಒಂದು ಪರ್ಸನಾಲಿಟಿ ಬಗ್ಗೆ, ಅವರು ಬದುಕಿರೋರೇ ಇರಲಿ, ಇಲ್ಲ ತೀರೋಗಿರೋರೇ ಇರಲಿ, ಅವರ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡುವ ಸಂದರ್ಭ, ಹೆಣ್ಮಕ್ಳ ವಿಚಾರದಲ್ಲಿ ಕೆಟ್ಟ ಶಬ್ದಗಳನ್ನು ಉಪಯೋಗ, ಇದೆಲ್ಲ ನಮ್ಮ ಗಮನಕ್ಕೆ ಬರುವ ಸಂದರ್ಭಗಳಲ್ಲಿ 100% ಕೇಸ್ ಕೊಡಲ್ಲ ಅಂದ್ರೆ ಕೂಡ ನಾವೇ ಕೂಡ ಕೇಸ್ ಸ್ವಯಂಪೂರ್ವಕವಾಗಿ ನಾವು ಕೇಸ್ ತಗೊಳ್ತೀವಿ.
ಈ ಘಟನೆಯಿಂದ ಜಿಲ್ಲೆಯ ಜನರಿಗೆ ನೋವಾಗಿದ್ದು, ಪ್ರಕರಣದ ಗಂಭೀರತೆಯನ್ನು ಅರಿತು ವಿಶೇಷ ತಂಡವನ್ನು ರಚಿಸಿ ಆರೋಪಿಯನ್ನು ದಸ್ತಗಿರಿ ಮಾಡಲಾಗಿದೆ ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು. ಗೋಷ್ಠಿಯಲ್ಲಿ ಹೆಚ್ಚುವರಿ ಎಸ್ಪಿ ಸುಂದರ್ರಾಜ್ ಹಾಜರಿದ್ದರು.